ಸಿದ್ದಪ್ಪ ಅಂತ ಹೇಳ್ಬಿಟ್ಟು ಆ, ಜಿಲ್ಲಾ ಸಮನ್ವಯಾಧಿಕಾರಿಗಳು ಆ, ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ ಆ, ಈ ಮೂಲಕ ಸಿರಾ ತಾಲೂಕಿನ ಎಲ್ಲ ಸಾರ್ವಜನಿಕ ಮತ್ತು ಸಂಘ ಸಂಸ್ಥೆಗಳಿಗೆ ತಿಳಿಯಪಡಿಸುವುದೇನೆಂದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ನಡೆಸಲಾಗ್ತಕ್ಕಂಥ ಮೊರಾರ್ಜಿ ದೇಸಾಯಿ ಕಿತ್ತೂರು ರಾಣಿ ಚೆನ್ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗಳಿಗೆ ಆ, ವಿಶೇಷ ವರ್ಗದ ಅಡಿಯಲ್ಲಿ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನವರೆಗೂ ಆ, ನೇರ ಪ್ರವೇಶಕ್ಕೆ ಯಾವುದೇ ಪರೀಕ್ಷೆ ಇಲ್ಲದೆ ಆ, ದಾಖಲಾತಿ ಮಾಡಿಕೊಳ್ಳಲಾಗ್ತಿದ್ದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಮತ್ತು ಹಿಂದುಳಿದ ವರ್ಗಗಳ ವಿಶೇಷ ವರ್ಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಂದರೆ ಅಲೆಮಾರಿ ಅರೆ ಅಲೆಮಾರಿ ಆಮೇಲೆ ಪೌರ ಕಾರ್ಮಿಕರು ಬಾಲ ಕಾರ್ಮಿಕ ಮಕ್ಕಳು ಆ, ಸ್ಮಶಾನ ಕಾರ್ಮಿಕ ಮಕ್ಕಳು ಎಚ್ ಐ ವಿ ಪೀಡಿತ ಮಕ್ಕಳು ಮತ್ತು ಸಿಂಗಲ್ ಪೇರೆಂಟ್ಸ್ ಮಕ್ಕಳಿಗೆ ಆ, ಒಂದು ವಿಶೇಷವಾದಂಥ ಅವಕಾಶವನ್ನು ಸರ್ಕಾರ ಕಲ್ಪಿಸಲಾಗಿದ್ದು ನಮ್ಮ ಸಿರಾ ತಾಲೂಕಿನಲ್ಲಿ ಸುಮಾರು ನೂರ ಆರು ಸೀಟುಗಳು ಖಾಲಿ ಇದ್ದು ಸುಮಾರು ಎಸ್ ಸಿ ಸ್ಪೆಷಲ್ ಕೆಟಗರಿ ನಲವತ್ತೆಂಟು ಆಮೇಲೆ ಎಸ್ ಟಿ ಸ್ಪೆಷಲ್ ಕೆಟಗರಿ ಮೂವತ್ತಾರು ಆಮೇಲೆ ಟು ಎ ಕೆಟಗರಿ ಹದಿನಾಲ್ಕು ಆಮೇಲೆ ಟು ಬಿ ಕೆಟಗರಿ ನಾಲ್ಕು ಆಮೇಲೆ three B category S special category ನಾಲ್ಕು ಒಟ್ಟಾರೆ ನೂರ ನಾಲ್ಕು ಆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವಕಾಶ ಇದ್ದು ಈ ಒಂದು ವಿಶೇಷವಾದಂಥ ಅವಕಾಶವನ್ನು ತಾವೆಲ್ಲರೂ ಕೂಡ ಸದುಪಯೋಗ ಸದುಪಯೋಗ ಪಡಿಸ್ಕೊಳ್ಳೋದ್ರ ಮೂಲಕ ತಮ್ಮ ಮಕ್ಕಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ವಸತಿ ಶಾಲೆಗೆ ಪ್ರವೇಶವನ್ನು ಕಲ್ಪಿಸಿಕೊಳ್ಳುವ ಮೂಲಕ ಸರ್ಕಾರ ನೀಡತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಂಡು ಆ, ಇದರ ಒಂದು ಅವಕಾಶವನ್ನು ಸದುಪಯೋಗ ಪೇಡ್ಕೊ ಪಡಿಸ್ಕೊಳ್ಬೇಕು ಅಂತೇಳಿ ಈ ಮೂಲಕ ಎಲ್ಲ ಸಾರ್ವಜನಿಕರಿಗೆ ಮಾಹಿತಿಯನ್ನು ಈ ಸಂದರ್ಭದಲ್ಲಿ ಕೊಡಲು ತುಂಬಾ ಖುಷಿ ಆಗುತ್ತೆ ಆದ್ದರಿಂದ ಈ ಒಂದು ಸ ಸ- ಸ- ಸೌಲಭ್ಯವನ್ನು ಎಲ್ಲರೂ ಪಡೆದುಕೊಳ್ಬೇಕಲ್ಲಿ ತಮ್ಮಲ್ಲಿ ಕಳಕಳಿಯಿಂದ ನಾನು ಮನವಿಯನ್ನು ಮಾಡಿಕೊಳ್ತೇನೆ ಈ ಒಂದು ಪ ಪ್ರವೇಶ ಪ್ರಕ್ರಿಯೆ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಈ ತಿಂಗಳ ಇಪ್ಪತ್ತೈದನೇ ತಾರೀಕು ಕೊನೆಯ ದಿನಾಂಕವಾಗಿದ್ದು ಆ ಕೊನೆಯ ದಿನಾಂಕದೊಳಗೆ ಆ, ಯಾವುದೇ ನಗರ ಪ್ರದೇಶದ ಆಗ್ಬೋದು ಅಥವಾ ಹಳ್ಳಿಗಳಲ್ಲೂ ನ ಹಳ್ಳಿಗಳಲ್ಲಾಗ್ಬೋದು
ಹತ್ತಿರದ ವಸತಿ ಶಾಲೆಗೆ ಹೆಚ್ಚಿನ ಮಾಹಿತಿ
ಕಂಪ್ಯೂಟರ್ ಸೆಂಟರ್ನಲ್ಲಾಗ್ಬೋದು ಅಥವಾ ಹತ್ತಿರದ ಯಾವುದಾದ್ರೂ ಒಂದು ವಸತಿ ಶಾಲೆಗೆ ಹೋಗಿ ತಮ್ಮ ಅರ್ಜಿಗಳನ್ನು ಆನ್ಲೈನ್ ಮುಖಾಂತರ ಸಲ್ಲಿಸುವುದ್ರ ಮೂಲಕ ಆ, ಒಂದು ವಿಶೇಷ ಅವಕಾಶ ಏನಿದೆ ಆ ಅವಕಾಶವನ್ನು ಸದುಪಯೋಗ ಕೊಡಿಸ್ ಪಡಿಸ್ಕೊಳ್ಬೋದು ಸಫಾಯಿ ಕರ್ಮಚಾರಿಗಳ ಮಕ್ಕಳು ಮತ್ತು ಚಿಂದಿ ಆಯುವಂಥ ಮಕ್ಕಳು ಆಮೇಲೆ ಚಿತಗಾರ ಮಕ್ ಚಿತಗಾರ ಕಾರ್ಮಿಕರ ಮಕ್ಕಳು ಆಮೇಲೆ ಸ್ಮಶಾನ ಕಾರ್ಮಿಕರು ಮತ್ತು ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಮಕ್ಕಳು ಈ ಮಕ್ಕಳಿಗೆ ನಮ್ಮ ಸಿರಾ ತಾಲೂಕಿನಲ್ಲಿ ಸುಮಾರು ಆರು ಶಾಲೆ ಇದ್ದಾವೆ ಅದರಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಚಿಕ್ಕನಹಳ್ಳಿಯಲ್ಲಿ ಸುಮಾರು ನಾಲ್ಕು ಖಾಲಿ ಇದ್ದಾವೆ ಆಮೇಲೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಭುವನಹಳ್ಳಿಯಲ್ಲಿ ಐದು ಖಾಲಿ ಇದ್ದಾವೆ ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಭುವನಹಳ್ಳಿಯಲ್ಲಿ ಆರು ಖಾಲಿ ಇದ್ದಾವೆ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ ಸಿರಾದಲ್ಲಿ ಮೂರು ಖಾಲಿ ಇದ್ದಾವೆ ಆಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಐದು ಖಾಲಿ ಇದ್ದಾವೆ ಆಮೇಲೆ ಇನ್ನೊಂದು ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ರಂಗನಾಥ್ಪುರದಲ್ಲಿ ಐದು ಖಾಲಿ. ಒಟ್ಟು ಈ ಥರ ಈ ಶಾ ಈ ಶಾಲೆಗಳಲ್ಲಿ ಈ ಮಕ್ಕಳಿಗೆ, ಸಫಾಯಿ ಕರ್ಮಚಾರಿ ಮಕ್ಕಳು, ಬೇರೆ ಬೇರೆ ಮಕ್ಕಳಿಗೆ ಸುಮಾರು ಇಪ್ಪತ್ತೈದು ಸೀಟುಗಳು ಖಾಲಿ ಇದ್ದಾವೆ. ಅದೇ ರೀತಿ <clears throat> ಬಾಲಕಾರ್ಮಿಕ ಮಕ್ಕಳು, ಜೀತ ವಿಮುಕ್ತ ಮಕ್ಕಳು ಮತ್ತು ದೇವದಾಸಿಯರ ಮಕ್ಕಳಿಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಚಿಕ್ಕನಹಳ್ಳಿಯಲ್ಲಿ ನಾಲ್ಕು ಖಾಲಿ ಇದ್ದಾವೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಭುವನಹಳ್ಳಿ ಸಿರಾದಲ್ಲಿ ನಾಲ್ಕು ಖಾಲಿ ಇದ್ದಾವೆ. ಆಮೇಲೆ ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ನಾಲ್ಕು ಖಾಲಿ ಇದ್ದಾವೆ. ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಯಲ್ಲಿ ಒಂಬತ್ತು ಖಾಲಿ ಇದ್ದಾವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಗೌಡಗಿರಿಯಲ್ಲಿ ಮೂರು ಖಾಲಿ ಇದ್ದಾವೆ. ಆಮೇಲೆ D R B R Ambedkar ವಸತಿ ಶಾಲೆ ರಂಗನಾಥಪುರದಲ್ಲಿ ನಾಲ್ಕು ಖಾಲಿ ಇದ್ದಾವೆ. ಹಿಂಗೆ ಒಟ್ಟಾರೆಯಾಗಿ ಬಾಲಕಾರ್ಮಿಕರು, ಜೀತ ವಿಮುಕ್ತ ಮಕ್ಕಳು ಮತ್ತು ಜೀತ ಮಕ್ಕ ಇದು ದೇವದಾಸಿಯರ ಮಕ್ಕಳಿಗೆ ಒಟ್ಟು ಇಪ್ಪತ್ತೆಂಟು ಸೀಟುಗಳು ಈ ಶಾಲೆಗಳಲ್ಲಿ ಖಾಲಿ ಇದ್ದಾವೆ. ಅದೇ ರೀತಿಯಾಗಿ ಶೇಕಡ ಇಪ್ಪತ್ತೈದಕ್ಕಿಂತ ಹೆಚ್ಚು ಅಂಗವಿಕಲತೆ ಹೊಂದಿರತಕ್ಕಂಥ ವಿಶೇಷ ಚೇತನ ಮಕ್ಕಳು ಮತ್ತು ಒಬ್ಬ ಪೋಷಕರ ಮಕ್ಕಳಿಗೆ ಸುಮಾರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಚಿಕ್ಕನಹಳ್ಳಿಯಲ್ಲಿ ಒಂದು ಖಾಲಿ ಇದೆ. ಟೋಟಲು ಎಂಟು ಸೀಟು ಖಾಲಿ ಇದ್ದಾವೆ. ಅದೇ ರೀತಿ ಅಲೆ ಅಲೆ ಅಲೆಮಾರಿ ಸಮುದಾಯ ಮಕ್ಕಳಿಗೆ ಸೇರಿದ ಮಕ್ಕಳು, ಆಮೇಲೆ ಯೋಜನೆಗಳಿಂದ ಸ್ಥಳಾಂತರಗೊಂಡಿದ್ದಂಥ ಪೋಷಕರ ಮಕ್ಕಳು, ಸೇವಾನಿರತ ಸೈನಿಕರ ಮಕ್ಕಳು, ಇವರಿಗೆಲ್ಲ ಒಟ್ಟು ಸೇರ ಸೇರಿಬಿಟ್ಟು ಸುಮಾರು ಹದಿನೆಂಟು ಸೀಟುಗಳು ಬೇರೆ ಬೇರೆ ಶಾಲೆಯಲ್ಲಿ ಖಾಲಿ ಇದ್ದಾವೆ. ಅದೇ ರೀತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಆಶ್ರಮ ಶಾಲೆಗಳಲ್ಲಿ ಸುಮಾರು ಇಪ್ಪತ್ತೇಳು ಸೀಟುಗಳು ಖಾಲಿ ಇದ್ದಾವೆ. ಒಟ್ಟಾರೆ ಹಿಂಗಾಗಿ ನೂರ ಆರು ಸೀಟುಗಳು ನಮ್ಮ ಸಿರಾ ತಾಲೂಕಿನಲ್ಲಿ ಖಾಲಿ ಇದ್ದು, ಈ ಎಲ್ಲ ಸೀಟುಗಳನ್ನು ವಿಶೇಷವಾದಂಥ ಚೇತನ ಮಕ್ಕಳಿಗೆ ಅವಕಾಶ ಇದೆ. ಅದರ ಸದುಪಯೋಗ ಪಡಿಸ್ಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾವು ಮನವಿಯನ್ನು ಮಾಡ್ಕೊಳ್ತೀವಿ. ಅಲ್ಲದೆ ಇತ್ತೀಚೆಗೆ ಸರ್ಕಾರ ಒಂದು ಆದೇಶವನ್ನು ಮಾಡಿಬಿಟ್ಟು ಈಗ ಮೇಲೆ ಹೇಳಿರ್ತಕ್ಕಂಥ ಎಲ್ಲ ಕೆಟಗರಿಗಳನ್ನು ಕ್ರೋಢೀಕರಿಸಿ ಸಮಕ್ಷಮ ಪ್ರಾಧಿಕಾರದಿಂದ ನೀಡಿರ್ತಕ್ಕಂಥ ದಾಖಲಾತಿಗಳನ್ನು ತೆಗೆದುಕೊಂಡು ಹತ್ತಿರವಿರ್ತಕ್ಕಂಥ ಯಾವುದೇ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಅಂಬೇಡ್ಕರ್ ಶಾಲೆ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಶಾಲೆಗಳಿಗೆ ಹೋದರೆ ಅಲ್ಲಿ ನೇರ ಪ್ರವೇಶವನ್ನು ಅವಕಾಶವನ್ನು ಕಲ್ಪಿಸ್ಕೊಡಲಾಗಿದೆ. ಅದರ ಸದುಪಯೋಗ ಪ- ಪಡಿಸ್ಕೊಳ್ಬೇಕಲ್ಲಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ. ಈಗ ಸೀಟು ಸುಮಾರು ನಮಗೆ ನಲವತ್ತೆರಡು ಗಂಡು ಮಕ್ಕಳಿಗೆ, ಅರವತ್ತ್ನಾಲ್ಕು ಹೆಣ್ಣು ಮಕ್ಕಳಿಗಿದೆ. ಒಟ್ಟು ನೂರ ಆರು ಸೀಟುಗಳು ನಮ್ಮ ಮ- ಸಿರಾ ತಾಲೂಕಿನಲ್ಲಿ ಖಾಲಿ ಇದ್ದು ಅದರ ಸದುಪಯೋಗ ಪಡಿಸ್ಕೊಳ್ಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ.
ಎಲ್ಲ ಇದಕ್ಕೂ.
ಹ್ಞೂ ಹ್ಞೂ ಈ ಮೇಲಿನ ಎಲ್ಲ ಸೌಲಭ್ಯಗಳನ್ನು ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕರ ಒಳಗಾಗಿ ಹತ್ತಿರವಿರ್ತಕ್ಕಂಥ ವಸತಿ ಶಾಲೆಗೆ ಹೋಗಿ ಸಮಕ್ಷಮ ಪ್ರಾಧಿಕಾರದಿಂದ ನೀಡಿರ್ತಕ್ಕಂಥ ದಾಖಲಾತಿಗಳನ್ನು ತೆಗೆದುಕೊಂಡೋಗಿ ಇದರ ಸೌಲಭ್ಯವನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಬೋದು.